ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ನಮ್ಮ ಮುಸ್ಲಿಮ್ಸ್ ಮನೆಯಲ್ಲಿ ನೋಡಿ ಚಪಾತಿಗೆ ನಾವು ಕಾಂಬಿನೇಷನ್ ಆಗಿ ವೆಜ್ ಚಾಕ್ನವನ್ನು ಮಾಡ್ತೀವಿ. ಇದನ್ನು ಒಂದ್ಸತಿ ನೀವು ಮಾಡಿ ಇಟ್ಕೊಂಡೆ ನೋಡಿ ವೈಟ್ ರೈಸಿಗೆ ಅಥವಾ ದೋಸೆ, ಪೂರಿಗೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಒಂದು ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾವ ಥರ ಮಾಡ್ಕೋಬೇಕು ಅಂತ. ಸೊ ಹಾಗಾದ್ರೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ ನಾನು ಇಷ್ಟವನ್ನು ಆನ್ ಮಾಡಿಬಿಟ್ಟು ಒಂದು ಕುಕ್ಕರನ್ನು ಇಟ್ಕೊಳ್ತಾ ಇದ್ದೀನಿ. ಕುಕ್ಕರ್ ಇವಾಗ ಬಿಸಿಯಾಗಿದೆ. ಸೊ ಇವಾಗ ನೋಡಿ 20ರಿಂದ 25 ml ಅಷ್ಟು ನಾನು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ಸೊ ಇವಾಗ ಎಣ್ಣೆ ಬಿಸಿ ಆದಮೇಲೆ ಸ್ಲೈಸಾಗಿ ಕಟ್ ಮಾಡಿರುವಂಥ ದೊಡ್ಡ ಸೈಜಿನ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದ್ಮೇಲೆ ನೋಡಿ ಕೆಂಪುಗಾಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೈ ಬಿಡಿದು ನೋಡಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇರಬೇಕು, ಓಕೆನಾ. ತದನಂತರ ನೋಡಿ ಒಂದು 40 to 50% ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅನ್ಬೇಕಾದ್ರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ರೌಂಡ್ ವಾಶ್ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಹಾಕಿದ್ದಾದ್ಮೇಲೆ ನೋಡಿ ಆ್ಯಸ್ it is ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಓಕೆನಾ. ಆ ತದನಂತರ ನೋಡಿ ಇವಾಗ ಈರುಳ್ಳಿಯ ಬಣ್ಣ ಕಲರ್ ಸಹ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ಅನ್ಬೇಕಾದ್ರೆ ನೋಡಿ 1/4 ಟೀ ಸ್ಪೂನ್ ನಾನು ರೆಡಿಮೇಡ್ ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ. ನೀವೇನಾದರೂ ರೆಡಿ ಮಾಡ್ಕೊಂಡಿದ್ದೀರಾ ಆಲ್ರೆಡಿ ಅಂತ ಹೇಳಿದರೆ ಅದು ಬೇಕಾದ್ರೆ ಯೂಸ್ ಮಾಡಿ, ಓಕೆನಾ. ಸೊ ನಾನು ಇವಾಗ ರೆಡಿಮೇಡೇ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ 1/4 ಟೀ ಸ್ಪೂನ್ ಅಷ್ಟೇ ಹಾಕೊಳ್ಳಿ, ಜಾಸ್ತಿ ಏನು ಹಾಕಲಿಕ್ಕೆ ಹೋಗ್ಬಿಡಿ, ಓಕೆನಾ. ಇವಾಗ ನೋಡಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಾದ್ಮೇಲೆ ಮತ್ತೊಂದು ಸತಿ ಚೆನ್ನಾಗಿ ಇವಾಗ ನಾನು ಬಾಡಿಸ್ಕೊಳ್ತಾ ಇದ್ದೀನಿ, ಓಕೆನಾ. ಇವಾಗ ನೋಡಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಇವಾಗ ಫ್ರೈ ಮಾಡುವಂತಹ ಟೈಮಲ್ಲಿ ಘಮ ಘಮ ಅಂತ ಮನೆ ತುಂಬ ವಾಸನೆ ಹರಡಬೇಕು, ಆ ಥರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ಓಕೆನಾ. ಇವಾಗ ಏನು ಮಾಡ್ತಾ ಇದ್ದೀನಿ ನೋಡಿ, ಇವಾಗ ಎಲ್ಲ ಮಿಕ್ಸ್ ತರಕಾರಿನ ಹಾಕ್ಕೊಳ್ತಾ ಇದ್ದೀನಿ. ಲೈಕ್ ನಾನು ಇವಾಗ ನೋಡಿ ಚಪ್ರದ ಅವರೆಕಾಯಿ ಇರ್ಬೋದು, ಮತ್ತು ಬಟಾಣಿ, ಆಲೂಗೆಡ್ಡೆ, ಬೀನ್ಸ್ ಇಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೀವು ಇಷ್ಟವಾದ ತರಕಾರಿಗಳನ್ನು ಎಲ್ಲವೂ ಸೇರಿಸ್ಕೋಬೋದು. ತರಕಾರಿಗಳನ್ನು ಎಲ್ಲ ಹಾಕಿದ್ದಾದ್ಮೇಲೆ ನೋಡಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ನೀವು ಏನು ಮಾಡಿಬಿಡ್ತೀರಾ ಅಂತ ಹೇಳಿದರೆ 2-3 ಸತಿ ಫ್ರೈ ಮಾಡಿದ ತಕ್ಷಣ ಏನು ಮಾಡ್ತೀರಾ, ನೀರು ಹಾಕಿಬಿಟ್ಟು ವಿಸಲ್ಗೆ ಹಾಕ್ತೀರಾ. ಸೊ ಆ ಥರ ಮಾಡಲಿಕ್ಕೆ ಹೋಗಬೇಡಿ, ಈ ಥರ ಮಾಡಿ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ. ಸೊ ನೋಡಿ ಇವಾಗ ಒಂದು 3ರಿಂದ 4 ರೌಂಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಅರ್ಧ ಟೊಮಾಟೊ ಹಣ್ಣು ಕಟ್ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ನೀವೇನಾದರೂ ಹುಳಿ ಜಾಸ್ತಿ ತಿಂತೀರಾ ಅಂಥೇಳಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಓಕೆನಾ. ಸೊ ನಾವು ಸ್ಟಾರ್ಟಿಂಗಲ್ಲಿ ನೋಡಿ ಒಗ್ಗರಣೆ ಟೈಮಲ್ಲಿ ಟೊಮಾಟೊ ಹಣ್ಣು ಸೇರಿಸಿದಾಗ ರುಚಿ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಟೊಮಾಟೊ ಎಲ್ಲ ಹಾಕಿದ್ದಾದಮೇಲೆ ನೋಡಿ ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ನೋಡಿ ಧನಿಯಾ ಪುಡಿ ಮತ್ತು ಖಾರಕ್ಕೆ ತಕ್ಕಂತೆ ನೋಡಿ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರಕ್ಕೆ ತಕ್ಕಂತೆ ನೋಡಿಬಿಟ್ಟು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ನಾನು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಮಸಾಲ ಮತ್ತು ತರಕಾರಿ ಹಾಕಿದ ತಕ್ಷಣ ನೀರು ಹಾಕಿ ವಿಸಲ್ ಮಾಡ್ತೀರಾ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಮಸಾಲೆ ಎಲ್ಲ ಸೇರಿಸಿದ ಆದಮೇಲೆ ಏನು ಮಾಡಬೇಕು, ಇದು ತಳ ಬಿಟ್ಟು ಬರೋರ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಓಕೆನಾ. ಸೊ ಇವಾಗ ನೋಡಿ ನಾನು ಮನೆಯಲ್ಲೇ ಮಾಡಿರುವಂಥದ್ದನ್ನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬರುವಂಥ ವೀಡಿಯೋದಲ್ಲಿ ಆ ಪಲ್ಯಗಳಿಗೆ ಯಾವ ಥರ ಪುಡಿಯನ್ನು ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇದು ಯಾವ ಪುಡಿ ಹಾಕಿದ್ದೀನಿ ಅಂತ ಕೇಳಬಹುದು. ನೋಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಸಾಂಬಾರು ಪುಡಿ ಅಂತ ಅನ್ಬೋದು, ಇಲ್ಲ ಅಂತ ಹೇಳಿದರೆ ತಿಳಿ ಸಾರಿನ ಪುಡಿ ಅಂತಲೂ ಅನ್ಬಹುದು, ಓಕೆನಾ. ಆ ಪುಡಿನ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಹಾಕಿದ್ದಾದಮೇಲೆ ಇವಾಗ ಚೆನ್ನಾಗಿ ಮತ್ತೊಮ್ಮೆ ತಿರುಗಿಸ್ಬಿಟ್ಟು ನೋಡಿ, ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ನಾನು 4ರಿಂದ 5 ನಿಮಿಷಗಳ ಕಾಲ ದಮ್ ಮಾಡ್ಕೊಳ್ತೀನಿ ಸಣ್ಣ ಉರಿಯಲ್ಲಿ, ಓಕೆನಾ? 4ರಿಂದ 5 ನಿಮಿಷ ಆಗಿದೆ ನೋಡಿ. ಇವಾಗ ಮೇಲಿನ ಪ್ಲೇಟ್ನ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಫೈನಲಾಗಿ ತಳ ಬಿಟ್ಟು ಬರ್ತಾ ಇದೆ ಅಲ್ವಾ? ಸೊ ಫೈನಲಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ತರಕಾರಿ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಓಕೆನಾ? ನನ್ನ ಪ್ರಕಾರ ನೋಡಿ, ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪು, ಹುಳಿ, ಖಾರ ಏನಾದರೂ ಕಡಿಮೆ ಇದ್ದರೆ ಅಡಿಷ್ನಲ್ ಆಗಿ ಸೇರಿಸ್ಕೊಳ್ಳಿ, ಓಕೆನಾ? ಸೊ ಫೈನಲಾಗಿ ನೋಡಿ, ಇವಾಗ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ 2 ವಿಸಲ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ನೋಡಬಹುದು, 2 ವಿಸಲ್ ಮಾಡಿದ್ದಾದಮೇಲೆ ಇವಾಗ ನಾನು ಇಮಿಡಿಯೇಟಾಗಿ ರಿಮೂವ್ ಮಾಡಲಿಕ್ಕೆ ಹೋಗಬಾರ್ದು. ತುಂಬ ತಣ್ಣಗೆ ಆದಮೇಲೆ ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಏನಾದರೂ ಏರ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ವಿಸಲ್ನ ಮೇಲೆತ್ತಿ. ಸೊ ನೋಡಿ, ಏರೆಲ್ಲ ಔಟ್ ಆಗಿದೆ. ಸೊ ಇವಾಗ ಲಿಡ್ಡನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ನೋಡಿ, ಇವಾಗ ನೀರಂಶ ಜಾಸ್ತಿ ಇರುತ್ತೆ. ಮತ್ತೊಮ್ಮೆ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು 5 ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ನೋಡಿ ತಳ ಹತ್ಕೊಬಿಟ್ಟು ಗಟ್ಟಿ ಆಗುತ್ತೆ ಅಲ್ವಾ? ಸೊ ತುಂಬಾ ಚೆನ್ನಾಗಿರುತ್ತೆ. ಬಿಳಿ ಅನ್ನಕ್ಕೆ ತಿನ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಅದಲ್ಲದೆ ಚಪಾತಿ ಪೂರಿಗಳಿಗೂ ಕೊಂಬೋ ಇದು. ಸೊ ಇವಾಗ ನೋಡಿ, 5 ನಿಮಿಷ ಆಗ್ತಾ ಇದೆ ಅಲ್ವಾ? ನೋಡಿ, ಈ ಥರ ಕುದಿ ಬರ್ತಾ ಬರ್ತಾ ಏನಾಗ್ಬಿಡುತ್ತೆ, ತಳ ಹಿಡಿದು ಗಟ್ಟಿ ಆಗ್ತಾ ಇರುತ್ತೆ. ಸೊ ಫೈನಲಾಗಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ತಣ್ಣಗೆ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಸೊ ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿ ಎಂಜಾಯ್ ಮಾಡಿ. ಶುಭವಾಗಲಿ. ಬಾಯ್.